Hello everyone, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ಬೇಬಿ ಕುಚ್ಚು ತೋರಿಸ್ತಾ ಇದ್ದೀನಿ. ಒಂದೇ ಕುಚ್ಚಲ್ಲೇ ಟೂ ಕಲರ್ಸ್ ಹೇಗೆ ಹಾಕೋದು ನೀಡಲ್ಸ್ ಯೂಸ್ ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ materials saree colour silk thread ತೊಗೊಂಡಿದ್ದೀನಿ. ಸಾರಿ ಮತ್ತು ಪಿಂಕು ಪಿಂಕ್ ಬಾಡಿ ಇದೆ, ಹಾಗೆ ಗ್ರೀನ್ ಕಲರ್ ಬಾರ್ಡ್ರ್ ಇದೆ. ಅದಕ್ಕೆ ಟೂ ಕಲರ್ಸಲ್ಲಿ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಹಾಗೆ ಬಿಗ್ I ಇರೋ ನೀಡಲ್ಸ್ ಬೇಕಾಗುತ್ತೆ, ಟೂ ನೀಡಲ್ಸ್ ತೊಗೊಂಡಿದ್ದೀನಿ, ಬಿಗ್ ಹೋಲ್ ಇರೋ ನೀಡಲ್ಸ್ನ. ಹಾಗೆ ಸೀಸರು ಮತ್ತು ನಾಟ್ ಹಾಕೋಕ್ಕೆ ಜೆರಿ ಥ್ರೆಡ್ಡು, ಹಾಗೆ ನಾಟ್ ಹಾಕೋಕ್ಕೆ ಎಮ್ಮಿಂಗ್ ನೀಡಲ್ಸ್ ಕೂಡ ಬೇಕಾಗುತ್ತೆ. ಈ ಡಿಸೈನ್ ಹಾಕೋಕ್ಕೆ ಫಸ್ಟ್ ನಾವು ಒಂದು ಪ್ಯಾಡು ಇಲ್ಲಾಂದರೆ ನೋಟ್ಸ್ಗೂ ಸಿಲ್ಕ್ ಥ್ರೆಡ್ನ ಸುತ್ಕೋಬೇಕಾಗುತ್ತೆ. ನಾನಿಲ್ಲಿ ನಲ್ವತ್ತೆಳೆ ಸುತ್ಕೋತಾ ಇದ್ದೀನಿ. ಒಂದು ನೀಡಲ್ಗೆ ನಲ್ವತ್ತೆಳೆ, ಇನ್ನೊಂದು ಇನ್ನೊಂದು ಕಲರ್ ನಲ್ವತ್ತೆಳೆ ಅಂತ ಸುತ್ಕೋತಾ ಇದ್ದೀನಿ. ಈ ಥರ ಫಸ್ಟು ಸುತ್ಕೊಂಡು ರೆಡಿ ಮಾಡ್ಕೋಬೇಕು. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ವೀಡಿಯೋಸ್ನೆಲ್ಲ ಹಾಕಿದ್ದೀನಿ, ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ, ನೀಡಲ್ಸ್ ಯೂಸ್ ಮಾಡಿ ಹಾಗೆ ನೀಡಲ್ಸ್ ಇಲ್ಲದೇ ಹೇಗೆ ಹಾಕೋದು ಅಂತ. ನಿಮಗೆ ಬೇಕಾದರೆ ಹೋಗಿ ಒಂದ್ಸರಿ ನೋಡ್ಕೊಳ್ಳಿ. ಈ ಥರ ಸುತ್ಕೋಬೇಕಾಗತ್ತೆ. ಈ ಥರ ನಲ್ವತ್ತೆಳೆ ಸುತ್ಕೊಂಡಿದ್ದೀನಿ ನಾನು. ಒಂದು ನೀಡಲ್ಗೆ ನಲ್ವತ್ತೆಳೆ, ಇನ್ನೊಂದು ನೀಡ್ ಕಲರು ನಲ್ವತ್ತೆಳೆ ಸುತ್ತಕೊಂಡು ಎಲ್ಲ ಸಿಲ್ಕ್ ಥ್ರೆಡ್ನು ಈ ಥರ ಹಿಡ್ಕೊಂಡು ಕಟ್ ಮಾಡಿಕೊಂಡು ಇದನ್ನು ಇವಾಗ ನೀಡಲ್ಗೆ ಹಾಕಬೇಕು. ನೀಡಲ್ಗೆ ಹಾಗೆ ಹಾಕೋಕ್ಕಾಗಲ್ಲ, ಮುಂದೆ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ಈಸಿಯಾಗಿ ಪಾಸ್ ಆಗುತ್ತೆ. ಈ ಥರ ಈಕ್ವಲ್ ಆಗಿ ಹಿಡ್ಕೊಂಡು ಇದನ್ನು ಐರನ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಇದೇ ಥರ ಇನ್ನೊಂದು ಕಲರ್ಸ್ನು ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ಸುತ್ತಕೊಂಡು ಇಟ್ಕೊಂಡು ನೆಕ್ಸ್ಟ್ ಇವಾಗ ಸಾರಿಗೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸಾರಿಗೆ ಫಸ್ಟು ನಾನು ಒನ್ ಫಿಂಗರ್ ಗ್ಯಾಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಒಂದು ಫಿಂಗರ್ ಗ್ಯಾಪಲ್ಲಿ ಮಾರ್ಕ್ ಮಾಡಿಕೊಂಡು ಹಾಕೊಂಡು ಹೋಗಿದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಸೀರೆ ಮೇಲೆಯಿಂದ ನೀಡಲ್ನ ಈ ಥರ ಕೆಳಗಡೆ ತಗೋಬೇಕು. ನಿಮಗೆ ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿ ಬಿಟ್ಕೋಬೇಕು. ಚಿಕ್ಕದಾಗಿ ಬೇಕು ಅಂದರೆ ಸ್ವಲ್ಪ ಬಿಟ್ಕೊಳ್ಳಿ, ಒಂದು ಇಂಚಷ್ಟು. ಒನ್ ಆ್ಯಂಡ್ ಹಾಫ್ ಬಿಟ್ ಬಿಟ್ಕೊಂಡ್ರೆ ಬೆಟರು. ಆಮೇಲೆ ಎಲ್ಲನೂ ಒಂದ್ಸರಿ ಟ್ರಿಮ್ ಮಾಡ್ಕೋಬೋದು, ನೀಟಾಗಿ ಬರುತ್ತೆ ಸ್ಯಾರಿ ಕುಚ್ಚವಾಗ. ಈ ಥರ ಒಂದು ಸೈಡ್ ಹಾಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಒಂದೇ ಕುಚ್ಚಲ್ಲೇ ಟೂ ಕಲರ್ಸ್ ಅಲ್ವಾ, ಅದ್ರ ಪಕ್ಕದಲ್ಲೇ ಪಿಂಕ್ ಹಾಕಿದ್ದೀನಲ್ವ, ಅಲ್ಲೇ ಈ ಗ್ರೀನ್ ಕಲರ್ದು ಕೂಡ ಈ ಥರ ಪಾಸ್ ಮಾಡ್ಕೋಬೇಕು. ಎರಡನ್ನೂ ಈ ಥರ ಸೇರಿಸಿ ಹಿಡ್ಕೋಬೇಕು.
ಈ ಥರ ಸೇರಿಸಿ ಇಟ್ಕೊಂಡು ಇವಾಗ ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಲ್ವಾ, ಇದರಿಂದ ನಾಟ್ ಹಾಕ್ಕೋಬೇಕು. ಈ ಥರ ಎರಡೂ ಪಿಂಕು ಮತ್ತು ಗ್ರೀನ್ನು ಎರಡೂ ಹಿಡ್ಕೊಂಡು ಜರಿ ಥ್ರೆಡ್ಡಿಂದ ಜರಿ ಥ್ರೆಡ್ನು ಸಿಲ್ಕ್ ಥ್ರೆಡ್ ಜೊತೆ ಹಿಡ್ಕೊಂಡು ಈ ಥರ ಫೋರ್ ನಾಟ್ಸ್ ಹಾಕೋಬೇಕು. ಈಸಿಯಾಗಿ ಎಲ್ಲರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಕಲರ್ಸ್ ಹಾಕೋದ್ಕಿಂತ ಈ ಥರ ಟೂ ಕಲರ್ಸ್ ಹಾಕೊಂಡ್ರೆ ಯುನಿಕ್ಕಾಗಿ ಕ್ಯೂಟಾಗಿ ಕಾಣಿಸುತ್ತೆ ಸ್ಯಾರಿ ಕುಚ್ಚಿದು. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಪಾಸ್ ಮಾಡಿಕೊಂಡು ನಿಮಗೆ ನೋಡ್ಕೋಬೇಕು ಯಾವ ಸೈಜಿಗೆ ಬೇಕು ಕುಚ್ಚು ಅಳತೆ ಅಂತೇಳ್ಬಿಟ್ಟು. ನಾನು ಇಲ್ಲೆಲ್ಲನೂ ಬೇಬಿ ಕುಚ್ಚು ಪುಟ್ ಪುಟ್ಟದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ನಾನೆಲ್ಲನೂ ಇದೇ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಮತ್ತೆ ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ ಒಂದು ಫಿಂಗರ್ ಗ್ಯಾಪಲ್ಲಿ, ಅಲ್ಲೇ ಮಾರ್ಕಲ್ಲೇ ಮೇಲೆಯಿಂದ ನೀಡಲ್ನ ಕೆಳಗಡೆ ಪಾಸ್ ಮಾಡ್ಕೋಬೇಕು ಸೀರೆ ಕೆಳಗಡೆಯಿಂದ. ನೀವು ಸಿಲ್ಕ್ ಥ್ರೆಡ್ ಐರನ್ ಮಾಡಿಕೊಂಡ್ರೆ ಸ್ಯಾರಿ ಕುಚ್ಚು ತುಂಬ ನೀಟಾಗಿ ಬರುತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಥರ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಅದ್ರ ಪಕ್ಕದಲ್ಲೇ ಈ ಥರ ನೋಡಿ, ಈ ಥರ ಅದ್ರ ಪಿಂಕ್ ಇದೆಲ್ಲ ಅದ್ರ ಪಕ್ಕನೇ ಹಾಕಬೇಕು, ಹಂಗಿದ್ರೆ ನೀಟಾಗಿ ಬರುತ್ತೆ ಈ ಕುಚ್ಚು. ಈ ಥರ ಇದನ್ನು ಇದ್ರ ಜೊತೆ ಹಿಡ್ಕೊಂಡು ಎಲ್ಲನೂ ಈ ಥರ ಒಟ್ಟಿಗೆ ಇಟ್ಕೋಬೇಕು, ಎರಡನ್ನೂ ಸೇರಿಸ್ಬಿಟ್ಟು. ಇವಾಗ ಎಮ್ಮಿಂಗ್ ನೀಡಲಿಂದ not ಹಾಕೋಬೇಕು. ಈ ಥರ ನೀವೇ ನಿಮ್ಮ ಸೀರೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಎಮ್ಮಿಂಗ್ ನೀಡಲಿಂದ ಫೋರ್ ನಾಟ್ಸ್ ಕೆಳಗಡೆ ತಗೊಂಡು ಈ ಥರ ಲಾಕ್ ಮಾಡ್ಕೋಬೇಕು ನಾಟ್ಸ್ ಹಾಕ್ಕೊಂಡು. ಇದೇ ಮೊದಲನೇ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಕುಚ್ಚು ನೋಡಿಬಿಟ್ಟು ಕಟ್ ಮಾಡ್ಕೊಳ್ಳಿ ಎಷ್ಟು ಉದ್ದ ಬೇಕು. ಬೇಬಿ ಕುಚ್ಚು ಯಾವಾಗಲೂ ಪುಟ್ಟದಾಗಿದ್ರೇ ಚೆನ್ನಾಗಿರುತ್ತೆ, ತುಂಬ ಉದ್ದ ಇದ್ದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನಾನು ಸಾರಿ ಫುಲ್ ಹಾಕೊಂಡು ಹೋಗಿದ್ದೀನಿ, ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ.